Welcome back Darshan village ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು Prank ಮಾಡೋಣ ಅಂದ್ಕೊಂಡಿದ್ವಿ. ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ Prank ಮಾಡೋಣ ಅಂದ್ಕೊಂಡಿದ್ವಿ. ನಾನು
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ಅಂದ್ಕೊಂಡಿದ್ವಿ. ನಾನು ನನ್ನ ತಮ್ಮ ಸೇರಿಕೊಂಡು ಇಬ್ಬರೂ ಯಾರು Prank ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಕರೆ ಯಾರಿಗೆ?
ಶಿವನಂಗೆ.
ಯಾರಿಗೆ?
ಶಿವಣ್ಣ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಶಿವಣ್ಣಂಗೆ Prank ಮಾಡೋಣ ಅಂದ್ಕೊಂಡಿದ್ವಿ. ಯಾವ ಥರ Prank ಅಂತ ಹೇಳಿದ್ರೆ, ಸೊ ಇವನ ಕಾಲ್ಗೆ ಸೊ ಏಟಾಗೈತೆ ಅಂದ್ಬಿಟ್ಟು
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆಗೈತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಬ್ಯಾಂಡೇಜ್ ಕಟ್ಬಿಟ್ಟು ಸೊ Prank ಮಾಡೋಣ. ಅಣ್ಣ ಬಂದ ತಕ್ಷಣ ಕೇಳುತ್ತೆ ಏನಾಯಿತು ಹೆಂಗಾಯ್ತು ಅಂತ ಎಲ್ಲ ನೋಡುತ್ತೆ. ಅದಕ್ಕೋಸ್ಕರ Prank ರೀತಿ ಮಾಡೋಣ ಅಂದ್ಬಿಟ್ಟು ಸೊ ಮಾಡ್ತಾಯಿದ್ವಿ. ಕಾರ್ತಿಕ್ ರೆಡಿಯಾ?
ರೆಡಿ.
ಅವಣ್ಣ ಒಂದು 8 ಗಂಟೆ ಮೇಲೆ ಬರ್ತದೆ ಊಟ ಮಾಡಿಕೊಂಡು ವಾಕಿಂಗ್ಗೆ. ಸೊ ಆಗ ಅವಣ್ಣ ಬರೋದು ನೋಡಿಕೊಂಡು ಫುಲ್ Prank ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಸಕ್ಸಸ್ ಆಗುತ್ತೆ ಏನು ಅನ್ನೋದನ್ನ ಗೊತ್ತಿಲ್ಲ. ಸೊ ಕ್ಯಾಮ್ರಾ ಎಲ್ಲಿ ಇಡೋದು ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಬನ್ನಿ ತೋರಿಸ್ತೀನಿ. ಬಾ ಕಾರ್ತಿಕು, ಎಲ್ಲಿ ಇಡೋದಾಗುತ್ತಾ? ಸೊ ನಮ್ಮಪ್ಪ ಹೇಳ್ಬಿಡ್ತೇನೆ ಅಂದ್ಬಿಟ್ಟು ರೂಮಲ್ಲಿ ಬಂದು ಮಾತಾಡ್ತಾಯಿದ್ದೀವಿ. ಸೊ ಒಂದು ಈ ಮಿಷಿನ್ ಮೇಲೆ ಇಡೋದ, ಇಲ್ಲಿ ಕಾಣೋದಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಒಂದು ಇಲ್ಲಿ ಬಟ್ಟೆ ಐತಲ್ಲ, ಇಲ್ಲಿ ನನ್ನ ತಮ್ಮನ ಫೋನ ಕಾಣೋದಿಲ್ಲ. ಮತ್ತು ನನ್ನ ಫೋನ ಎಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಸೊ ಇಲ್ಲಿ ಇಡೋಣ ಅಂದ್ಕೊಂಡೆ. ಸೊ ಅಣ್ಣ ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಸೊ ಗೊತ್ತಾಗ್ಬಿಡುತ್ತೆ
ಹುಚ್ಚ ಬಿಡ್ತೀನಿ.
ಅಂದ್ಬಿಟ್ಟು ವೀಡಿಯೋ ಮಾಡ್ತವ್ರೆ ಅನ್ಕೋತದೆ ಅಂದ್ಬಿಟ್ಟು. ಸೊ ಇಲ್ಲಿ ಈ ಫಿಶ್ ಟ್ಯಾಂಕ್ ಹತ್ರ ಇಡೋಣ ಅಂದ್ಕೊಂಡಿದ್ದೀವಿ. ಸೊ ಈ ಫಿಶ್ ಟ್ಯಾಂಕ್ ಹತ್ರ ಇಟ್ಟರೆ ಕಾಣೋದಿಲ್ಲ ಅಣ್ಣಂಗೆ. ನೋಡಿ ಫುಲ್ ಇಷ್ಟು ಕವರ್ ಆಗುತ್ತೆ ಅಂದ್ಕೊಂಡಿದ್ದೀವಿ. ನೋಡೋಣ ಸಕ್ಸಸ್ ಆಗುತ್ತಾ ಏನು ಅಂತ. ಸದ್ಯಕ್ಕೆ ಈಗ ಆಮೇಲಿಂದ ಅಣ್ಣ ಬಂದ ತಕ್ಷಣ ವೀಡಿಯೋ ಮಾಡ್ತೀನಿ, ಓಕೆನಾ? ಸೊ ಅಣ್ಣ ಬರೋದನ್ನ ನೋಡ್ಕೊ, ಆಮೇಕಿಂದ ಇದು ಮಾಡೋದ. ಸೊ ಸೆಟಪ್ಪು ಬ್ಯಾಂಡೇಜು ಮತ್ತು ನಾಮ ಇಟ್ಕೊಂಡು ಫುಲ್ ಕಲರ್ ಮಾಡಿಬಿಡೋದ ಕಾಲ್ಗೆ, ಓಕೆನಾ?
ಕಾಲುಗಳು ಕೈ ಕೊಟ್ಟು 2 ವರ್ಷ ಆಯ್ತು. ಎದ್ದು
ಓಕೆನಾ? ಸೊ ಡನ್ ಗೈಸ್, ಆಮೇಲೆ ಸಿಗ್ತೀವಿ. ಅಣ್ಣ ಬಂದ ತಕ್ಷಣ ವೀಡಿಯೋ ಆನ್ ಮಾಡ್ತೀವಿ. ಸೊ ಬನ್ನಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ.
ಗೈಸ್, ಶಿವಣ್ಣ ಬಂದ್ಬಿಟ್ಟೈತೆ. ನಾವು ಲೇಟಾಗಿ ಬರ್ತದೆ ಅಂದ್ಕೊಂಡು ಈಗಲೇ ಬಂದ್ಬಿಟ್ಟೈತೆ. ಸೊ ಅದಕ್ಕೇ ಸೊ ಬತ್ತೈತೆ. ಸೊ ಈ ಕಾರ್ತಿಕನ ಹಿಂದೆ ಕಳಿಸಿದ್ದೀನಿ. ಅಲ್ಲಿಂದ ನಾವು ಅಣ್ಣನ ಕಾಲು ನೋಡಿಲ್ಲ ಕಾರುದ. ಸೊ ಅದಕ್ಕೇ ಸೊ ಈಗ ಆ ಅಣ್ಣನ ಕೇಳಿಸ್ದಂಗೆ ಮಾತಾಡ್ತಾಯಿದ್ದೀನಿ. ಸೊ ಈಗ ಅವನ್ನ ಬ್ಯಾಂಡೇಜ್ ಹಾಕಿಸ್ಕೊಬರ, ಬ್ಯಾಂಡೇಜ್ ಹಾಕಬಾ ಮಾಮೂಲಿ ಅಂದ್ಬಿಟ್ಟು ಕಳಿಸಿದ್ದೀನಿ. ನೋಡ್ದ? ಸೊ ಬಂದ್ಬಿಟ್ಟೈತೆ ಇವತ್ತು ಬೇಗ. ಯಾರ ಜೊತೆನೂ ಫೋನಲ್ಲಿ ಮಾತಾಡ್ತೈತೆ, ಅವನಂಗೆ ಗೊತ್ತಿಲ್ಲ. ಕಾರ್ತಿಕ್ ಕಾರು ಇಲ್ಲ ಅವನೇ, ಕಾರು ಇಲ್ಲ ಅವನೇ. ನೋಡಿ ನೋಡಿ ಆಚೆಗೆ ಆಚೆಗೆ ನೋಡಿ, ಬೇಗ ಬೇಗ ಓಡಿ. ಆ ಕಡೆಗೆ ನೋಡಿ, ಆ ಕಡೆಗೆ ಇಲ್ಲ ಬಟ್ಟೆ ಇಲ್ಲ.
ನಡುಗ್ತಾನೆ ಗಡ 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 ಅಂತ ನಡುಗ್ತಾನೆ. ಕೇಳೋದೇ ಇಲ್ಲ.
ಯಾಕೋ ಈ ಪ್ಲ್ಯಾನು ಫ್ಲಾಪ್ ಆಗೋ ಥರ ಕಾಣ್ತೈತೆ. ಸೊ ಅಣ್ಣ ಬೇಗ ಬಂದ್ಬಿಟ್ಟೈತೆ ಇವತ್ತು. ನಾವು ಊಟಕ್ಕೆ ಕೂತ್ಬಿಟ್ಟಿದ್ದು ಇಲ್ಲ. ಈಗ ಅದು ಬಟ್ಟೆ ಯಾವ ಬಟ್ಟೆ ತರೋಣ?
ಯಾವುದು ಅಂದರೆ
ಯಾವ್ದೊಂಥರ.
ಈ ತಡಿ ಇಲ್ಲೇ ಇರೋ ವೇಸ್ಟ್ ನೋಡ್ಕೊತೀನಿ. ಪ್ಲ್ಯಾನಿಂಗ್ ಇಲ್ದೇ ನಾವು ಹಿಂಗೆಲ್ಲ ಸರ್ಕಸ್ ಮಾಡ್ತಾಯಿದ್ದೀವಿ. ಅವಣ್ಣ ಯಾರ ಜೊತೆನೂ ಫೋನಲ್ಲಿ ಕೂತೈತೆ. ಈಗ ಒಳಗೆ ಹೋಗೋಕ್ಕೂ ಆಗೋದಿಲ್ಲ. ಏನಂತ ಹೇಳೋಣ, ಬನ್ನಿ ಒಳಗಡೆ ತೋರಿಸ್ತೀನಿ. ಅವಣ್ಣ ಅಲ್ಲೇ ಐತೆ, ಯಾರ ಜೊತೆ ಮಾತಾಡ್ತೈತೆ ನೋಡಿ, ಕೇಳಿಸ್ತೈತಾ? ಗೈಸ್, ಇದೊಂದೇ ಸಿಕ್ಕಿದ್ದು ವೇಸ್ಟ್ ಬಟ್ಟೆ ಅಂತ. ವೈಟ್ ಕಲರ್ದು ಯಾವುದೂ ಸಿಗ್ತಾಯಿಲ್ಲ. ಸೊ ಇದರಲ್ಲೇ ಮ್ಯಾನೇಜ್ ಮಾಡೋಣ ಈಗ ಸದ್ಯಕ್ಕೆ. ಕರೆದು ಈ ಬಟ್ಟೆ ಓಕೆಯಾ? ನೋಡಿಲ್ಲಿ ಇದನ್ನೇ ಹರ್ಕೊ. ಅಣ್ಣ ಅಲ್ಲೇ ಐತೆ, ಹಾಲಲ್ಲಿ ಕೂತೈತೆ. ಗೈಸ್, ಪ್ಲ್ಯಾನಿಂಗ್ ಇಲ್ಲ, ನಾವು ಆಮೇಲಿಂದ ತಗೊಳ್ಳೋಣ ಅಂದ್ಕೊಂಡು ಅಣ್ಣ ಇವತ್ತು ಬೇಗ ಬಂದ್ಬಿಟ್ಟೈತೆ. ಸೊ ವೈಟ್ ಬಟ್ಟೆ ಸಿಗ್ಲಿಲ್ಲ ಎಲ್ಲೂ. ಅವಣ್ಣ ನಂಬುತ್ತೆ ಅನ್ನೋದು ನನ್ನ ಒಂದು ಪ್ರಕಾರ. ಒಂದು ಕಡೆ ನಂಬೋದಿಲ್ಲ, ನೋಡೈತೆ ಇಲ್ವೋ ಅನಿಸುತ್ತೆ, ನನಗಂತೂ ಗೊತ್ತಿಲ್ಲ. ನೋಡು, ಅದನ್ನೇ ಕಟ್ಟು. ಇದೆಲ್ಲೂ ಎಲ್ಲ ಎಲ್ಲೋ ಇರ್ಕಲ್ಲ, ಎಲ್ಲನ ರೆಡ್ ಕಲರ್ ಹಾಕಕ್ಕೆ ಫ್ರೀ ಐತದ ನಮ್ಮನ. ಎಬಿಟ್ಗೆ ಕಟ್ಟು, ಎಬಿಟ್ಗೆ ಕಟ್ಲಾ? ನಿನ್ನ ಫೋನೆಲ್ಲ ಅಲ್ಲಿ ಫೋನ್ ಸೆಟಪ್ ಮಾಡಿಲ್ಲ. ಈಗ ನನ್ನ ಫೋನ್ ಇಟ್ಬಿಟ್ಟು ಬರೋಣ. ಎಲ್ಲೈತೆ ನಿನ್ನ ಫೋನು? ಕುಂಕುಮ ತರಲಾ? ಐ ಕುಂಕುಮ ತರ್ಕೊತೀನಿ. ಏ ಕುಂಕುಮ ನಮ್ಮ ಅಮ್ಮಗದೆ ಕುಂಕುಮ ಇಲ್ಲಿ ಹಚ್ಚಕ್ಕೆ ವೈಟ್ ನೀರು ಹಾಕತ್ತೀಯಾ? ಸರಿ ಗೈಸ್, ಇವನು ಫೋನ ಸೆಟಪ್ ಮಾಡ್ಬಿಟ್ಟು ಬರೋಣ. ಸೊ ಅಲ್ಲೇ ಇರು ಸ್ವಲ್ಪ ಹೊತ್ತು, ನಾನು ಕರೆಯೋ ತನಕ ಅಲ್ಲೇ ಇರು. ನಾನು ಕಿಟಕಿ ತಗ ಬಂದು ಬಡಿತೀನಿ ನನ್ನ ರೂಮಲ್ಲಿ, ಆಗ ಬಾ. ಗೈಸ್, ಈಗ ನಾನು ಒಂದು ಫೋನ್ ಸೆಟಪ್ ಮಾಡ್ತೀನಿ. ಸೊ ಕ್ಯಾಮ್ರಾ ನಿಮಗೆ ಆಫ್ ಮಾಡ್ತೀನಿ, ಯಾಕಂದರೆ ವೀಡಿಯೋ ಮಾಡ್ತಿದ್ರೆ ಡೌಟ್ ಬರ್ತದೆ. ಸೊ ಬನ್ನಿ ನೋಡಿ, ಮಾತಾಡ್ತವ್ರೆ ನಮ್ಮ ಅಮ್ಮನವರು. ಕ್ಯಾಮ್ರಾ ಇಟ್ಟಿದ್ದೀನಿ ಕರ್ತಿ ಮಿಷಿನ್ ಮೇಲೆ ಕ್ಯಾಮ್ರಾ ಇಟ್ಬಿಟ್ಟು ಬಂದಿದ್ದೀನಿ. ಹಾಂ, ಅವ ಆಂಟಿ ಐತೆ, ಅವ ಆಂಟಿ ಹೋದಾದ್ಮೇಲೆ ಸೊ ಬಾ ನೀನು. ಅವ್ರು ಮಾತಾಡ್ತವ್ರೆ ಏನೋ, ಅವ್ರು ಹೋದ್ಮೇಲೆ ಬಾ ನೀನು. ಹಾಂ ಆಯಿತಾ? ವೈಟ್ ವೈಟ್ ಬಟ್ಟೆ ಉಟ್ಕನ.
ಅಂದರೆ ಮಿಷಿನ್ ಮೇಲೆ ಕೂದಲು ಫಿಶ್ ಟ್ಯಾಂಕಿಂದ ಕೂದಲು ಕೆಳಗೆ ಬಿದ್ದು.
ಹ್ಞೂ.
ಯಾಕಣ ಅಣ್ಣ? ಇನ್ನು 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 ಏನೋ ಬೇಕಣ್ಣ.
ನೋಡಿ, ಹಿಂದೆ ಬಂದು ಇಬ್ಬರೂ ವೆಯ್ಟ್ ಮಾಡ್ತಾಯಿದ್ದೀವಿ, ಶಿವಣ್ಣ ಒಂದೇ ಇರಬೇಕು ಅಂತ. ಸೊ ನಮ್ಮ ಅಪ್ಪ ಮತ್ತು ನಮ್ಮ ಅಮ್ಮಂಗೂ ಹೇಳಿಲ್ಲ ನಾವು Prank ಮಾಡ್ತಾಯಿದ್ದೀವಿ ಅಂತ. Prank ಮಾಡ್ತಿದ್ದೀವಿ ಅಂತ ಹೇಳಿಲ್ಲ. ಸೊ ನಮ್ಮಪ್ಪ ನಮ್ಮಮ್ಮ ಏನಾದ್ರು ಬತ್ತು ಅಂದರೆ ಸೊ ಇವರು ಸುಳ್ಳು ಹೇಳ್ತವ್ರೆ, ಓ ನಾಟಕ ಮಾಡ್ತವ್ರೆ ಅಂತ ಅನ್ಕೊಬಿಡ್ತದೆ. ಸೊ ನಮ್ಮ ಅಪ್ಪ ಅಮ್ಮಂಗೆ ಮೊದಲೇ ಹೇಳೋಣ ಅಂದ್ಕೊಂಡು, ಎಲ್ಲ ಪ್ರಿಪ್ರೇಷನ್ ಆದಮೇಲೆ ಹೇಳೋಣ ಅಂದ್ಕೊಂಡು ಅಷ್ಟರೊಳಗೆ ಅವಣ್ಣ ಬಂದೇ ಬಿಡ್ತು. ಸೊ ನಮ್ಮಮ್ಮ ಮತ್ತು ನಮ್ಮಪ್ಪ ಮತ್ತು ಒಂದು ಯಾರೋ ಬಂದವ್ರೆ, ಅವರೆಲ್ಲ ಮಾತಾಡ್ತವ್ರೆ. ಅವ್ರು ಹೋದ್ಮೇಲೆ ನಾವೀಗ Prank ಮಾಡೋಕ್ಕಾಗೋದು. ಅಲ್ಲಿ ತನಕ ವೆಯ್ಟ್ ಮಾಡಬೇಕು ಇಬ್ಬರೂ. ಸೊ ಇವನು ಕಾಲಿಗೆ ಕಟ್ಕೊಂಡು ರೆಡಿ ಆಗೋನೆ. ಫಸ್ಟ್ ಟೈಮ್ Prank ಮಾಡ್ತಿದ್ದೀವಿ. ಇಷ್ಟೊಂದು ಕ್ಯೂರಿಯಾಸಿಟಿ ಇರುತ್ತೆ ಅಂತ ನಮಗಂತೂ ಗೊತ್ತಿತ್ತಿಲ್ಲ. ಕತೆ ನಿಂಗೇನೋ ಗೊತ್ತಿತ್ತಾ? ಇವನು ಏನೋ ಕತ್ಕೊ ಬಂದಿರೋ ಥರ ನಿಂತವನೇ. ಏನೋ ತಪ್ಪು ಮಾಡಿರ್ತೀವಲ್ಲ ಹಂಗೆ ಬಂದು ಇಲ್ಲಿ ಔಸ್ಕೊಂಡು ನಿಂತಿದ್ದೀವಿ. ನೋಡೋಣ ಅವ್ರು ಹೋದ್ರ ಅಂತ ಗೊತ್ತಾಯ್ತದೆ ಈಗ. ಮಾತಾಡ್ತವ್ರೆ, ಇನ್ನೂ ಹೋಗಿಲ್ಲ ನೋಡಿ. ಶಿವಣ್ಣನಲ್ಲೇ ಐತೆ, ಕೇಳಿಸ್ತೈತಾ? ನಾನು ಕ್ಯಾಮ್ರಾನ ಅಲ್ಲಿಟ್ಟಿದ್ದೀನಿ. ಸೊ ಬನ್ನಿ ಹೋಗ್ಬಿಡೋಣ. ಮಾತಾಡ್ತವ್ರೆ ಇನ್ನೂ. ಅಲ್ಲಿ ಇರೋ ಕರು.
ಒಂದೊಂದ್ ದಿನ ಎರಡೆರಡು ಎರಡೆರಡು ಆರು ಮೂರು ಮೂರು ಆರು. ಎಕ್ಲ ಕಾಳೆ ಅಂತ.
ಈ ಮಂಡು ನನ್ನ ಗದ್ದೆ ಕುಯ್ದಂಗೆ ಮಾಡ್ಬಿಟ್ಟ.
ಏನ?
ಗದ್ದೆ ಕುಯ್ದಂಗೆ.
ಏಕೆ?
ಕುಡ್ಲು ಮಳಿಗೆ ಫುಡ್ ಹಾಕ್ತಿದ್ದ ಫಿಶ್ಗೆ. ಆ ಕುಡ್ಲಿದ್ದ ಅವು ಕೆರೆ ಕರೀತು.
ಹಾ. ಅಷ್ಟೊಂದು ಇದ್ರ.
ಇದು
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ನ.
ಇದು ಹೊಡಿತೀವಲ್ಲ ಹಂಗೆ ಹಿಡ್ದೋಗೈತೆ.
ವಾ, ರೆಸ್ಟು ಹಂಗಾರೆ.
ಏನಾದ್ರು.
ಮಂಡು ಲೇಟ್ ಮಾಡ್ಬಿಟ್ಟು ದರ್ಶನ.
ಯಾಕೆ?
ಅಲ್ಲಿ ಫಿಶ್ಗೆ ಫುಡ್ ಹಾಕ್.
ಏನೋ ಮಾಡ್ಕೊ ಬಂದ್ರು ಹೋಗಿ ಇಬ್ರು ಕಾಳ.
Prank ಆಗಿತ್ತು, ಬಟ್ ನಮ್ಮಮ್ಮ ಸೊ ಹೇಳ್ಬಿಡ್ತು Prank ಅಂತ. ಸೊ ಶಿವಣ್ಣ ಅಷ್ಟೊಂದು ನಂಬಿತ್ತು ಮತ್ತು ರವೀಣನ ನಂಬಿತ್ತು. ಎಲ್ಲಿ ಮಾಡ್ಕೊಂಡು ಹೆಂಗೆ ಮಾಡ್ತೀನಿ ಅಂತೆಲ್ಲ ಕೇಳೋಕ್ಕೆ ಅಂತ ಬಂದರು, ಕೇಳಿದ್ರು. ಅಷ್ಟರಲ್ಲಿ ನಮ್ಮಮ್ಮ ಏ Prank ಮಾಡ್ತಾರೆ ಅಂತು. ಆಮ್ಯಾಕಿನ ಫಿಶ್ ಟ್ಯಾಂಕ್ ಕಡೆಗೆ ತಿರ್ಕೊಂಡು ನೋಡಿದ್ರೆ ಫೋನ್ ಅಲ್ಲೇ ಇತ್ತು. ಎಲ್ಲರೂ Prank ಅಂದ್ಕೊಂಡ್ರು. ಸೊ ನಮ್ಮಮ್ಮ ಹೇಳಲಿಲ್ಲ ಅಂದರೆ ಚೆನ್ನಾಗೆಲ್ಲ ನಂಬ್ಕೊಳ್ಳೋರು. ರಿಯೋ.